ನಾನು ನಾವಿವತ್ತು ಬಂದಕುಂಟೆ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಭುಗಿಲೆದ್ದಿರುವ ಸಮಸ್ಯೆ, ಇದು ಸಮಸ್ಯೆ ಇವತ್ತಿಂದಲ್ಲ, ಐವತ್ತು ವರ್ಷಗಳಿಂದ ಇರುವಂಥ ಸಮಸ್ಯೆ. ಏನು ಅದು? ಸರ್ವೆ ನಂಬರ್ ನೂರ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಸರಿಸುಮಾರು ನೂರ ಹದಿಮೂರು ಎಕರೆ. ಏನು ಈ ಸಮಸ್ಯೆಯನ್ನು ನಿನ್ನೆ ಜನಗಳು ಮಾಧ್ಯಮದ ಮುಂದೆ ಹೇಳ್ಕೊಂಡ್ರು, ಅವರ ಅಹವಾಲುಗಳನ್ನು ಹೇಳ್ಕೊಂಡ್ರು. ಅದ್ರ ಬಗ್ಗೆ ನಿಖರವಾದಂಥ ಮಾಹಿತಿಯನ್ನು ಪಡೆಯುವಂಥ ಕೆಲಸ ನಾನು ನಿನ್ನೆ ಮಾಡಿದೆ. ಇನ್ನೂ ಕೂಡ ನಮ್ಮ ಶಾಸಕರ, ನಮ್ಮ ನಾಯಕರು ಇದ್ರ ಬಗ್ಗೆ ನಾನು ಸಂಪರ್ಕ ಮಾಡಿಲ್ಲ. ಯಾಕೆಂತಂದರೆ ಅವರು ನಿನ್ನೆ ತಾನೇ ದೆಹಲಿಯಿಂದ ಬಂದಿದ್ದಾರೆ. ಬಂದಿರುವ ಮಾಹಿತಿಯ ಆಧಾರದ ಮೇಲೆ ಇವತ್ತಿನ ದಿನ ಜನಕ್ಕೆ ಸಮಾಧಾನ ಹೇಳುವಂಥ ಕೆಲಸ ಕನಿಷ್ಠ ಅಂದರೂ ಏನು ಏನು ಖಚಿತವಾದಂಥ ಮಾಹಿತಿ ನನಗೆ ಸಿಕ್ಕಿದೆ, ಅದನ್ನು ನನ್ನ ಜ ಇಲ್ಲಿ ಫಲಾನುಭವಿಗಳು ಏನು ಇಲ್ಲಿ ದುಃಖವನ್ನು ಅನುಭವಿಸ್ತಿದ್ದಾರೆ ಅವ್ರಿಗೆ ನಾನು ಸಮಾಧಾನ ಮಾಡೋಕ್ಕೆ ಇವತ್ತಿನ ದಿನ ನಾನು ಬಂದಿದ್ದೇನೆ. ಈಗ ಅವರ ಎಲ್ಲೋ ಒಂದು ಕಡೆ ಮಾಹಿತಿ ಕೊರತೆ ಕೂಡ ಅವ್ರಿಗೂ ಕೂಡ ಇದೆ. ಯಾಕಂದರೆ ಪಾಪ ಅಮಾಯಕ ಜನ, ಅವ್ರಿಗೆ ಅವ್ರಿಗೆ ಪ್ರಾಯಶಃ ಅರ್ಥನೂ ಕೂಡ ಆಗೋದಿಲ್ಲ. ಈ ಇದು ನೆಲದ ಕಾನೂನು ಬಗ್ಗೆ ಹೇಳ್ತಾ ಕೂತ್ಕೊಂಡ್ರೆ ಅದು ಅರ್ಥನೂ ಆಗಲ್ಲ. ಯಾಕೆಂದರೆ ತಲತಲಾಂತರದಿಂದ ಅನುಭವಿಸಿಕೊಂಡು ಬಂದಿರುವಂಥ ಒಂದು ಒಂದು ಏನು ಜಮೀನುಗಳು ಅವರ ಸ್ವತ್ತಿಗೆ ಸ್ವ ಅವರ ಸ್ವತ್ತಾಗಿಲ್ಲದೆ ಇರೋದ್ರಿಂದ ಅವರು ನೋವನ್ನು ಅನುಭವಿಸಿದ್ರು. ಅವ್ರಿಗೆ ನಾವು ಏನು ಸಮಾಧಾನ ಹೇಳಿದ್ರು ಅವರು ಕೇಳುವಂಥ ಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಆದರೂ ಕೂಡ ವಸ್ತುಸ್ಥಿತಿ ಏನಿದೆ, ನಮ್ಮ ಶಾಸಕರು ನಮ್ಮ ನಾಯಕರು ಇದ್ರ ಬಗ್ಗೆ ಎಷ್ಟು ಕಾಳಜಿಯನ್ನು ಇಟ್ಕೊಂಡು ಯಾವ ರೀತಿಯಲ್ಲಿ ಇವು ಇದಕ್ಕೆ ಒಂದು ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಒದಗಿಸ್ ಒದಗಿಸ್ಕೊಡ್ಬೇಕು ಅಂತೇಳಿ ಯಾವ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡಿದ್ದಾರೆ, ಆಮೇಲೆ ಯಾವ ರೀತಿಯಲ್ಲಿ ಇದರ ಒಂದು ತನಿಖೆ ಮತ್ತು ಇದರ ಒಂದು ಸಮಸ್ಯೆ ಬಿಕ್ಕಟ್ಟಿನ ನಿವಾರಣೆಗೆ ಯಾವ ರೀತಿಯಾಗಿ ಅವರು ಒಂದು ಸಮಿತಿಯನ್ನು ನೇಮಕಾತಿ ಮಾಡೋದ್ರಲ್ಲಿ ಅವರ ಅವರ ಒಂದು ಕೈವಾಡ ಇದೆ, ಯಾವ ರೀತಿಯಾಗಿ ಆ ಸಮಿತಿ ಎಲ್ಲ ರೀತಿಯಾದಂಥ ಒಂದು ಇನ್ವೆಸ್ಟಿಗೇಷನನ್ನು ಮಾಡಿ ಎಲ್ಲೋ ಒಂದು ಕಡೆಗೆ ನಿರ್ಧಾರ, ಖಚಿತವಾದ ನಿರ್ಧಾರ, ನೆಲದ ಕಾನೂನನ್ನು ಅನುಸರಿಸಿ ಖಚಿತವಾದಂಥ ನಿರ್ಧಾರವನ್ನು ತಗೊಳ್ ತೆಗೆಳು ತೆಗೆದುಕೊಳ್ಳುವ ಆ ಹಂತಕ್ಕೆ ಬಂದು ಬಂದಿರುವಂಥ ಮಾಹಿತಿ, ನಿಖರವಾದಂಥ ಮಾಹಿತಿ ನನಗೆ ನನ್ನ ತಾಲೂಕು ಆಡಳಿತದಿಂದ ನಾನು ತಗೊಂಡಿದ್ದೇನೆ. ಈಗ ಅದನ್ನೇ ನಾನು ಇವತ್ತು ನನ್ನ ಜನರ ಮಧ್ಯದಲ್ಲಿ ಕೂತ್ ಕುಳಿತುಕೊಂಡು ನಾನು ಹೇಳಿದ್ದೇನೆ. ಅಷ್ಟೇ ಅಲ್ಲ, ಅತಿ ಶೀಘ್ರದಲ್ಲಿ ಅವರಿಗೆ ಈ ಬಿಕ್ಕಟ್ಟಿನ ಒಂದು ಪರಿಹಾರ ಆಗಬೇಕು ಅನ್ನೋ ಒಂದು ಭರವಸೆಯನ್ನು ನಾನು ಮೂಡಿಸೋದಕ್ಕೆ ನಾನು ಶಾಸಕರ ಮಗನಾಗಿ ಇವತ್ತಿನ ದಿನ ಬಂದಿದ್ದೇನೆ. ಆಮೇಲೆ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಆ, ನಾವು ಮಹತ್ತರವಾದಂಥ ಯೋಜನೆಗಳನ್ನು ತರ್ಬೋದು, ಆದರೆ ನನ್ನ ಕಾಳಜಿ ಏನಂತಂದ್ರೆ ಜನಸಾಮಾನ್ಯರ ಏನು ಅವರು ತಿನ್ನುವ ಅನ್ನ, ಕುಡಿಯೋ ನೀರು ಮತ್ತೆ ಇರುವಂಥ ಮನೆ ಅವರದು ಅಂದ್ ಅನ್ನುವ ಒಂದು ಭಾವನೆಯನ್ನ ನಾವು ನಮ್ಮ ತಾಲೂಕಿನಲ್ಲಿ ನಮ್ಮ ಜನಗಳಿಗೆ ನಾವು ತುಂಬದೇ ಇದ್ರೆ ನಾವು ಎಲ್ಲೋ ಒಂದು ಕಡೆ ನಾವು ಆ, ನಮ್ಮ ಅಡ್ಮಿನಿಸ್ಟ್ರೇಷನಲ್ಲಿ, ನಮ್ಮ ಆಡಳಿತದಲ್ಲಿ ವಿಫಲವಾಗ್ತೇವೇನೋ ಅನ್ನುವ ಭಯ ನನಗೂ ಇದೆ, ಅವರಲ್ಲೂ ಇದೆ. ಆದ್ರಿಂದ ಈ ಬಿಕ್ಕಟ್ಟಿನ ನಿವಾರಣೆ ಆಗಬೇಕು. ಯಾವ ಸಮಿತಿ ಏನು A R C and additional regional commissioner ಕೆಳಗೆ ಏನು ಸಮಿತಿ ರಚನೆ ಆಗಿದೆ, ಆ ಸಮಿತಿ ಅದರ ಕೆಲಸವನ್ನು ಮಾಡಿ ನಿರ್ಧಾರಗಳನ್ನು ತಗೊಂಡು ಈ ಫಲಾನುಭವಿಗಳು ಸರಿಸುಮಾರು ಆ ನಾಲ್ಕೂವರೆ ಸಾವಿರ ಐದು ಸಾವಿರ ಜನದವರೆಗೆ ಫಲಾನುಭವಿಗಳಿರ್ತಾರೆ. ಅವರುಗಳಿಗೆ ಆ ಈ ನೆಲೆಯನ್ನು ಕಲ್ಪಿಸುವ ನಿಟ್ಟಿನಲ್ಲಿ ನಿರ್ಧಾರಗಳನ್ನು ತಗೊಂಡು ಅತಿ ಶೀಘ್ರದಲ್ಲಿ ಈ ಬಿಕ್ಕಟ್ಟಿನ ನಿವಾರಣೆ ಮಾಡಬೇಕು ಅಂತೇಳಿ ನಾನು
ಅವರ ಅವರ ಪರ ನಿಂತು ನಾನು ನನ್ನ ತಂದೆಯವರ ಹತ್ರ ನಾಳೆ ಮಾತುಕತೆಗೆ ಹೋಗುತ್ತಿದ್ದೇನೆ. ಅದಾದ ಮೇಲೆ ಆ ಸಮಿತಿಯಲ್ಲಿ ಏನಾಗ್ತದೆ, ಯಾರನ್ನ ನಾನು ಕಾಣಬೇಕು, ಅದಕ್ಕೆ ಯಾವ ರೀತಿ ಬಿಕ್ಕಟ್ಟನ್ನ ನಿವಾರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕೆಲಸವನ್ನ ಈ ಮುಂದಿನ ದಿನಗಳಲ್ಲಿ ಮಾಡಿ ನಮ್ಮ ಜನಗಳಿಗೆ ತಲುಪಿಸುವಂತ ಕೆಲಸ ನಾನು ಮಾಡ್ತೇನೆ.
ಅಣ್ಣ ಅಣ್ಣ ನನ್ನೆ ಅಷ್ಟು ಅಷ್ಟು ಜನ ರೈತರು ತಮ್ಮ ಅಳಲು ತೋಳ್ಕೊಂಡಿದ್ದು ಏನು ಅಂತಂದ್ರೆ, ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ಬಂದಿರತಕ್ಕಂಥದ್ದು, ನಮ್ಗೆ ಆಗ್ಲಿಲ್ಲ, ನಮ್ ನಮ್ಗೆ ಉಳಿದಿರೋದು ಒಂದೇ ದಾರಿ, ನಾವು ವಿಷ ಕುಡಿತೀವಿ ತಾಲೂಕು ಆಫೀಸ್ ಮುಂದೆ, ನಮ್ಮ ಡೆಡ್ ಬಾಡಿ ಬಂದ್ರೆ ನೀವು ಬುದ್ಧಿ ಕಲಿ ಅಧಿಕಾರಿಗಳು ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಇದು ವಿಪರ್ಯಾಸ. ನಾವು ಆಡಳಿತದಲ್ಲಿದ್ದೇವೆ, ತಾಲೂಕು ಆಡಳಿತ ಇದೆ. ನಾನೊಬ್ಬ ಯುವಕನಾಗಿ, ಇವರೆಲ್ಲರ ಮಗನಾಗಿ ನಾನು ಹೇಳ್ತಾ ಇದ್ದೇನೆ, ಆ ಹಂತಕ್ಕೆ ಯಾರು ಕೂಡ ಹೋಗಬಾರ್ದು. ನಮ್ಮ ದೇಶದ ವಿಪರ್ಯಾಸನೋ ಏನೋ ಗೊತ್ತಿಲ್ಲ, ಆಮೇಲೆ ನಮ್ಮ ಪಾಪ್ಯುಲೇಷನ್ ಅಥವಾ ಜನಸಂಖ್ಯೆಯ ವಿಸ್ಫೋಟನೋ ಏನೋ ಗೊತ್ತಿಲ್ಲ, ಸಮಸ್ಯೆಗಳ ಉಲ್ಬಣ ಯಾವಾಗಲೂ ಆಗ್ತಾನೆ ಇರ್ತದೆ. ಆದ್ರಿಂದ ಈ ತರ ಅತಿರೇಕದ ನಿರ್ಧಾರಗಳನ್ನ ಯಾರೂ ತಗೊಳ್ಬಾರ್ದು. ಸಮಾಧಾನ ಮಾಡೋದಕ್ಕೆ ನಾನು ನಿನ್ನೆ ನೋಡಿದೆ, ವಿಡಿಯೋ ನೋಡದೆ ಇವತ್ತು ಬಂದಿದ್ದೇನೆ. ಇದು ಸಮಾಧಾನ ಮಾಡ್ಲಿಕ್ಕೆ ಅಂತಾನೆ ಬಂದಿದ್ದೇನೆ. ಆ ರೀತಿಯಂತ ನಿರ್ ನಿರ್ಧಾರ ಯಾರು ಕೂಡ ತಗೊಳ್ಬಾರ್ದು. ಯಾಕಂದ್ರೆ ನಾನು ನಿಮ್ಮ ಎದುರಿಗೆ ಬಂದು ನಿಂತಿದ್ದೇನೆ. ಸಮಸ್ಯೆ ನಿವಾರಣೆ ಮಾಡೋದಕ್ಕೆ ನಾವು ನಾವು ಎಲ್ ಸಕಲ ಪ್ರಯತ್ನಗಳನ್ನು ಮಾಡ್ತೇವೆ. ಈಗ ಇಲ್ಲಿ ಒಬ್ರು ವಯಸ್ಸಾದವ್ರು ಕೇಳ್ತಾ ಇದ್ರು, ಅವ್ರ ಅವರ ಅವರು ಯಾವಾಗ ಹದಿಹರೆಯದ ಯುವಕರಾಗಿದ್ರು ಅವಾಗ ನಿರ್ ನಿವಾರಣೆ ಆಗದಿದ್ರು ಈಗಲೂ ಕೂಡ ಕೈ ಮುಗ್ದು ಕೇಳ್ತಾರೆ ಅಂದ್ರೆ ನಾವೆಲ್ಲೋ ವಿಫಲರಾಗಿದ್ದೀವಿ. ಆ ವಿ ವೈಫಲ್ಯವನ್ನ ಈಗಲೇ ಹೋಗಲಾಡಿಸಿ ಇವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ಲೇಬೇಕಾಗ್ತದೆ.
ಇವರು ಇವರು ಅಧಿಕಾರಿ, ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದೇ ಅಲ್ವಂತಲ್ಲ ಸರ್.
ಈಗ ನೋಡಿ, ಆ ಹಲವಾರು ಮಾಹಿತಿಗಳನ್ನ ಅವರು ನನ್ನ ಹತ್ರ ಹಂಚ್ಕೊಂಡಿದ್ದಾರೆ. ಆದ್ರೆ ಇದರ ಹಿಂದೆ ಏನು ಕೆಲಸಗಳು ನಡೆದಿದೆ, ರೆವಿನ್ಯೂ ಆಧಾರದಲ್ಲಿ ಯಾವ ರೀತಿ ಸಮಿತಿ ರಚನೆ ಆಗಿದೆ, ಯಾ ಯಾವ ರೀತಿ ತಾಲೂಕಾ ತಾಲೂಕಿನ ಒಂದು ಏನು ಆಡಳಿತವನ್ನ ಹೊರತುಪಡಿಸಿ ಸಮಿತಿಯನ್ನ ರಚನೆ ಮಾಡಿರೋದು, ವೆಸ್ಟೆಡ್ ಇಂಟ್ರೆಸ್ಟ್ ಇಲ್ಲಿ ಕೆಲಸ ಮಾಡಬಾರ್ದು, ಅದು ಆ ಮಾಹಿತಿ ಇವ್ರಿಗೆ ಯಾರಿಗೂ ಇಲ್ಲ, ತಮಗೂ ಇಲ್ಲ. ಆದ್ರಿಂದ ಸರ್ಕಾರ ಅದ್ರ ಕೆಲಸ ಮಾಡೋದಕ್ ಬಿಡಿ. ಈಗ ನಾವು ಇದು ಪಬ್ಲಿಕ್ ಅಲ್ಲಿ ನಾವು ಬ- ಬ- ಬಂದಿದ್ದೇವೆ. ಇದು ಈ- ಈ ಜನರಿಗೆ ನ್ಯಾಯವನ್ನು ಕೊಡಿಸುವಂತ ಒಂದು ವಿಚಾರ, ಮತ್ತೆ ನೆಲದ ಕಾನೂನನ್ನ ಅನುಸರಿಸಿ ಮಾಡುವಂತ ಒಂದು ವಿಚಾರ. ಆದ್ರಿಂದ ಆ ಈ ಸನ್ಮಾನ್ಯ ಆ, ಶಾಸಕರು ಮತ್ತೆ ಆ ಸಮಿತಿ ಮತ್ತೆ ನಾವು ನಾವುಗಳೆಲ್ಲ ಸೇರಿ ಇದಕ್ಕೊಂದು ಒಂದು ಹಂತವನ್ನ ಆಡ್- ಒಂದು ಅಂತ್ಯವನ್ನ ಆಡೋಣ. ಅಲ್ಲಿವರೆಗೆ ಅನಾವಶ್ಯಕವಾದಂತ ಚಕಾರಗಳನ್ನ ಅಥವಾ ಆಪಾದನೆಗಳನ್ನ ನಾವು ಯಾರಿಗೂ ಮಾಡೋದು ಬೇಡ. ಜನರ ಒಂದು ಆ, ಭಾವನೆಗಳು ಇಲ್ಲಿ ಇರ್ತದೆ, ಅದಕ್ಕೆ ನಾವು ಅನಾವಶ್ಯಕವಾಗಿ ಬೇರೆ ರೀತಿಯಾದಂತ ಮಾತುಗಳನ್ನ ಆಡೋದು ಬೇಡ.